ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti channel. ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ನೊಂದು ಇಂಡೋರ್ ಪ್ಲಾಂಟ್ ಬಗ್ಗೆ ಹೇಳ್ಕೊಡಕ್ಕೆ ಬಂದಿದ್ದೀನಿ. ಇದು Z-Z plant. ಇದೆಲ್ಲ ನೀವು ಸುಮಾರು ಜನಗಳ ಮನೆಗಳಲ್ಲಿ ನೋಡಿರ್ತೀರ. ಇದು ತುಂಬ ಅಟ್ರಾಕ್ಟಿವ್ ಆಗಿರುವಂಥ ಇಂಡೋರ್ ಪ್ಲಾಂಟ್. ಸೊ ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಎ ಟು ಝೆಡ್ ಇನ್ಫಾರ್ಮೇಷನ್ನ ನಾನು ಕೊಡೋಕೆ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟು ಇದು ನೋಡ್ತಾ ಇದ್ದೀರಾ ನೀವು, ಇದು Z-Z plant ಅಂತ ಕರೀತಾರೆ. ಆ್ಯಕ್ಚುಲ್ ನೇಮ್ ಬಂದ್ಬಿಟ್ಟು ಜಾಮಿಕೋಲ್ಕಸ್ ಜಾಮಿಫೋಲಿಯಾ ಅಂತ ಕರೀತಾರೆ ಇದನ್ನು. ಬಟ್ ಇದು ತುಂಬ ಉದ್ದವಾಗಿರೋದ್ರಿಂದ, ಅನ್ನೋಕ್ಕೆ ತುಂಬ ಡಿಫಿಕಲ್ಟ್ ಆಗಿರೋದ್ರಿಂದ ಇದನ್ನು ನಾವು ಶಾರ್ಟ್ಕಟ್ ಆಗಿ Z-Z plant ಅಂತ ನರ್ಸರಿಗಳಲ್ಲಿ ಕರೀತಾರೆ. ಸೊ ನರ್ಸರಿಯಿಂದ ನೀವು ತೊಗೊಂಡು ಬರಬೇಕಾದ್ರೆ Z-Z ಪ್ಲ್ಯಾಂಟ್ಗಳು ಸ್ವಲ್ಪ ಹೆಲ್ದಿ ಆಗಿರುವಂಥ, ಬಲ್ತಿರೋವಂಥ, ಅಂದರೆ ದಪ್ಪ ಇರುವಂಥ ಎಲೆಗಳನ್ನೇ ತಗೊಂಬರ್ಬೇಕು. ಸೊ ಈ ರೀತಿ ನೋಡ್ತಾ ಇದ್ದೀರಾ ಇವಾಗ ಇದು ಚಿಕ್ಕ ಪ್ಲ್ಯಾಂಟು. ಈ ರೀತಿ ಚಿಕ್ಕ ಪ್ಲ್ಯಾಂಟ್ಗಳನ್ನೆಲ್ಲ ತರಕ್ಕೆ ಹೋಗಬೇಡಿ. ಸ್ಟೆಮ್ ಯಾವಾಗಲೂ ದಪ್ಪ ಇರುವಂಥದ್ದನ್ನು ತೊಗೊಂಡು ಬಂದರೆ ನೀವು ಈಸಿಯಾಗಿ ಇದನ್ನು ಚೆನ್ನಾಗಿ ಗ್ರೋ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದು ಲೋ ಮೇಂಟೆನೆನ್ಸ್, ಹಾಗೆ ಇದು slow growing plant. Z Z plant air purifying plant ಅಂತಲೂ ಕರೀತಾರೆ. ಯಾಕಂದರೆ ಇದು ಗಾಳಿಯಲ್ಲಿರೋ ಆಕ್ಸಿಲೈನ್ ಮತ್ತು ಬೆನ್ಸಿನ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಅದಕ್ಕೆ ಇದನ್ನು ಮನೆಗಳಲ್ಲಿ ಇಂಡೋರ್ಗಳಲ್ಲಿ ಯೂಸ್ ಮಾಡ್ಕೊಳ್ತಾರೆ. ಈ ಮನೆಗಳ ಕಾರ್ನರ್ಗಳಲ್ಲಿ, ಬೆಡ್ರೂಮ್ಗಳ ಕಾರ್ನರ್ಗಳಲ್ಲಿ ಇದನ್ನು ತುಂಬ ಜನ ಇಂಡೋರ್ ಪ್ಲ್ಯಾಂಟ್ ಆಗಿ ಬಳಸ್ತಾರೆ. ಇದನ್ನು lucky plant ಅಂತಲೂ ಕರೀತಾರೆ. ಇದು ಲಕ್ ಹಾಗೂ ಫಾರ್ಚೂನ್ನ ತೊಗೊಂಡು ಬರ್ತಾ ಬರುತ್ತೆ ಅಂತ ಸುಮಾರು ಜನ ನಂಬಿದ್ದಾರೆ. ಸೊ ಇದ್ರೂ ಇರ್ಬೋದು, ಬಟ್ ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಸೊ ಇದನ್ನು lucky plant ಅಂತಲೂ ಸುಮಾರು ಜನದ ಬಾಯಲ್ಲಿ ನಾನು ಕೇಳಿದ್ದೀನಿ. ಸೊ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಅಂದರೆ, ಇದನ್ನು ನಾವು ಎಷ್ಟು ನೆಗ್ಲೆಕ್ಟ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ನೀವು ಎಷ್ಟು ಇದನ್ನು ಕೇರ್ ಮಾಡ್ತೀರಾ ಅಷ್ಟೇ ಬೇಗ ಸತ್ತೋಗುತ್ತೆ. ಕೇಳೋಕ್ಕೆ ವಿಯರ್ಡ್ ಅನಿಸಿದ್ರೂ ಇದು ನಿಜ. ತುಂಬ ಇದಕ್ಕೆ ಫರ್ಟಿಲೈಸರ್ ಆಗಲಿ, ತುಂಬ ನೀರು ಹಾಕಿದರೆ ಬೇಗ ಸತ್ತು ಹೋಗುತ್ತೆ. ಇದನ್ನು ನೀವು ಎಷ್ಟು ನೆಗ್ಲೆಕ್ಟ್ ಮಾಡ್ತೀರಾ ಅಷ್ಟೇ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಇವಾಗ ಒಂದೊಂದಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಫಸ್ಟು ನೀರು. ನೀರು ಬಗ್ಗೆ ವಾಟ್ರಿಂಗ್ ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳೋದಾದರೆ, Z-Z ಪ್ಲಾಂಟ್ಸ್ಗಳಲ್ಲಿ ರೈಸೋಮ್ಸ್ ಅಂತ ಒಂದು ಗಡ್ಡೆ ಇರುತ್ತೆ. ಅದರಿಂದಾನೇ ಹೊಸ ಶೂಟ್ಸ್ಗಳು ಬರೋದು. ಸೊ ರೈಸೋಮ್ಸ್ ಏನು ಮಾಡುತ್ತೆ ಅಂತಂದರೆ, ನೀವು ಹಾಕಿರೋ ಅಂಥ ನೀರನ್ನು ಹಿಡಿದಿಟ್ಕೊಳ್ಳುತ್ತೆ, ರಿಟೈನ್ ಮಾಡ್ಕೊಂಡು ಇಟ್ಕೊಂಡಿರುತ್ತೆ. ಸೊ ಅದಕ್ಕೆ ತುಂಬ ನೀರನ್ನು ತುಂಬ ಹಾಕಿಬಿಟ್ರೆ ರೈಸೋಮ್ಸ್ ರೂಟ್ ರಾಟ್ ಆಗಿ ಸತ್ತು ಹೋಗುತ್ತೆ. ಸೊ ಆದ್ದರಿಂದ ಇದಕ್ಕೆ ನೀರು ನೀವು ಯಾವಾಗ ಹಾಕಬೇಕಂತಂದರೆ, ಎರಡು ಇಂಚು ಮಣ್ಣು, ಪಾಟಲ್ಲಿರೋ ಎರಡು ಇಂಚು ಮಣ್ಣು ಕಂಪ್ಲೀಟಾಗಿ ಡ್ರೈ ಆದಮೇಲೆ ಹಾಕಬೇಕು ನೀರನ್ನ. ನೀವು ಪದೇ ಪದೇ ನೀರು ಹಾಕ್ತಾ ಹೋದರೆ ರೈಸೋಮ್ಸ್ ನೀರನ್ನೆಲ್ಲ ಅದನ್ನು ಅಬ್ಸರ್ವ್ ಮಾಡಿಕೊಂಡು ರೈಸೋಮ್ಸ್ ರೂಟ್ ರಾಟ್ ಆಗಿ ಸತ್ತು ಹೋಗುತ್ತೆ. ಸೊ ಅದರಿಂದನೇ ಹೇಳಿದ್ದು ಲೋ ಮೇಂಟೆನೆನ್ಸ್. ಹಾಗೆ ನೀವು ಎರಡರಿಂದ ಮೂರು ತಿಂಗಳು ನೀರು ಹಾಕಿಲ್ಲ ಅಂದರೂ ಇದು ಆರಾಮಾಗಿ ಸರ್ವೈವ್ ಆಗುತ್ತೆ. ಬಟ್ ಮಣ್ಣು, ನಾವು ತಗೊಳ್ಳೋವಂಥ ಮಣ್ಣು ಒಳ್ಳೆಯದಾಗಿರಬೇಕು.
ಸೊ ನೆಕ್ಸ್ಟ್ ಪಾಯಿಂಟು ಏನಂತಂದರೆ ಇದ್ರದ್ದು ಸಾಯಿಲ್ ಯಾವ ರೀತಿ ಇರಬೇಕು. ಸಾಯಿಲು ನೀವು ಒನ್ ಥರ್ಡ್ ಪೋರ್ಷನಷ್ಟು ಸಾಯಿಲ್ ಅಂದರೆ ಗಾರ್ಡನಿಂಗ್ ಸಾಯಿಲ್ ಬರುತ್ತಲ್ವ, ಅದನ್ನು ತಗೋಬೇಕು. ಒನ್ ಥರ್ಡ್ ಪೋರ್ಷನಷ್ಟು ಸ್ಯಾಂಡು, ಒನ್ ಥರ್ಡ್ ಪೋರ್ಷನಷ್ಟು ಕಂಪೋಸ್ಟ್ನ ತಗೋಬೇಕು. ನೀವು ಕಂಪೋಸ್ಟ್ ಹಾಕಿಲ್ಲ ಅಂದ್ರೂ ನಡೆಯುತ್ತೆ ಇದಕ್ಕೆ. ಬಟ್ ಒಂದು ಸಲ ಹೊಸದಾಗಿ ನೀವು ರೀಪಾಟ್ ಮಾಡೋದಾದರೆ ಕಂಪೋಸ್ಟ್ನ ಯೂಸ್ ಮಾಡ್ಕೊಳ್ಳಿ. ಎರಡು ಮೂರು ವರ್ಷ ನಿಮಗೆ ಇದ್ರ ಬಗ್ಗೆ ಮತ್ತೆ ಯಾವುದೇ ರೀಪಾಟ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ನೀವು ಕಂಪೋಸ್ಟ್ ಹಾಕೋಕ್ಕೆ ಆಗಿಲ್ಲ ಅಂದರೂ ಫಿಫ್ಟಿ ಪರ್ಸೆಂಟಷ್ಟು ಗಾರ್ಡನ್ ಸಾಯಿಲು, ಫಿಫ್ಟಿ ಪರ್ಸೆಂಟಷ್ಟು ಸ್ಯಾಂಡ್ ಹಾಕಬೇಕು. ಇದ್ರದ್ದು ಸಾಯಿಲು ವೆಲ್ ಡ್ರೈನ್ಡ್ ಆಗಿರಬೇಕು, ನೀರು ನಿಂತ್ಕೊಳ್ಳುವಂಥ ನೀ ಮಣ್ಣು ಆಗಿರಬಾರ್ದು. ಸೊ ಇದಕ್ಕೆ ಫಿಫ್ಟಿ ಪರ್ಸೆಂಟಷ್ಟು ಸ್ಯಾಂಡು ಅಂದರೆ ನೀವು ನೀರು ಹಾಕಿದರೆ ಹಾಗೇನೆ ಕೆಳಗಡೆ ಹರಿದ್ಕೊಂಡು ಹೋಗಬೇಕು, ಡ್ರೈನೇಜ್ ಹೋಲಿಂದ ನೀರು ಪಾಸ್ ಆಗಬೇಕು. ಆ ರೀತಿಯಾಗಿರುವಂಥ ಮಣ್ಣನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪಾಯಿಂಟಿಗೆ ಬರೋದಾದರೆ ಇದನ್ನು ಪ್ರಪೋಗೇಷನ್ ಯಾವ ರೀತಿ ಮಾಡ್ಬೋದು.
ಯಾಕೆ ಪ್ರಪೋಗೇಷನ್ ಮಾಡಬೇಕಂದ್ರೆ, ಒಂದು ಸಲ ನೀವು ಪ್ಲ್ಯಾಂಟ್ ತಂದಿರ್ತೀರ, ಅದು ತುಂಬ ಎಕ್ಸ್ಪೆನ್ಸಿವ್ ಆಗಿರುತ್ತೆ, ಮತ್ತೆ ಒಂದು ಎರಡು ಮೂರು ಪ್ಲ್ಯಾಂಟ್ಗಳನ್ನ ತರೋಕ್ಕಾಗೋದಿಲ್ಲ. ಅದರಿಂದ ಈ ರೀತಿ ಪ್ರಪೋಗೇಷನ್ ಮಾಡಿಕೊಂಡು ನಾವೇ ಮನೆಯಲ್ಲಿ ಒಂದು ಪ್ಲ್ಯಾಂಟಿಂದ ಒಂದು ಏಳರಿಂದ ಎಂಟು ಪ್ಲ್ಯಾಂಟ್ಗಳನ್ನ ಮಾಡ್ಕೋಬೋದು. ಎಲೆಗಳನ್ನ ಕಟ್ ಮಾಡಿ ನೀರಲ್ಲಿಡೋದ್ರಿಂದನೇ ನೀವು ಆರಾಮಾಗಿ ಪ್ಲ್ಯಾಂಟ್ಗಳನ್ನ ಮಾಡ್ಕೋಬೋದು.
ಸ್ಟಾರ್ಟಿಂಗ್ ರೇಟು ನಿಮಗೆ ಟೂ ಹಂಡ್ರೆಡಿಂದ ಫೈವ್ ಹಂಡ್ರೆಡ್ ಒಳಗಡೆ ಇದು ಸಿಗುತ್ತೆ. ಸೊ ಪ್ರಪೋಗೇಷನ್ ಮಾಡಬೇಕಾದ್ರೆ ನೀವು ಎಲೆಗಳಿಂದನೇ ಪ್ರಪೋಗೇಟ್ ಮಾಡ್ಬೋದು ಒಂದು. ಹಾಗೆ ನೀವು ರೀಪಾಟ್ ಮಾಡಬೇಕಾದ್ರೆ ತುಂಬ ಈಗ ಕೆಳಗಡೆ ರೈಸೋಮ್ಸ್ ಡೆವಲಪ್ ಆಗಿರುತ್ತೆ, ಅದರಿಂದ ಸಪ್ರೇಟಾಗಿ ರೂಟ್ನ ತೆಗೆದ್ಬಿಟ್ಟು ರೈಸೋಮ್ಸ್ನ ಸಪ್ರೇಟ್ ಮಾಡಿ ನೀವು ಬೇರೆ ಪಾಟ್ಗಳಲ್ಲಿ, ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಹಾಕೋಬೋದು. ಆ ರೀತಿನೂ ಮಾಡ್ಕೋಬೋದು. ಬಟ್ ಈಸಿಯೆಸ್ಟ್ ಮೆಥಡ್ ಅಂತಂದರೆ ನೀರಲ್ಲಿಡೋದು. ಈ ರೀತಿ ಎಲೆಗಳನ್ನ ಕಟ್ ಮಾಡಿಬಿಟ್ಟು ನೀರನ್ನ ತಗೊಳ್ಳಿ ಒಂದು ಗ್ಲಾಸ್ ಕಂಟೈನರಲ್ಲಿ, ಈ ರೀತಿಯಾಗಿ ಇಡಿ. ಇದು ಒಂದೂವರೆ ತಿಂಗಳು ಅಷ್ಟು ಮಿನಿಮಮ್ ಒಂದೂವರೆ ತಿಂಗಳು ನಾನು ಹೇಳ್ತಾ ಇದ್ದೀನಿ. ಒಂದು ತಿಂಗಳಲ್ಲೂ ಒಂದು ತಿಂಗಳಲ್ಲೆಲ್ಲ ಬರಲ್ಲ ಇದು, ಒಂದೂವರೆ ತಿಂಗಳಾಗುವಷ್ಟು ಕಾಯಬೇಕಾಗುತ್ತೆ. ಈ ರೀತಿಯಾಗಿ ಡೆವಲಪ್ ಆಗುತ್ತೆ ರೂಟ್ಸು. ಇದು ಮುಂಚೆನೇ ನಿಮಗೆ ತೋರಿಸ್ಬೇಕು ಅಂತ ನಾನು one and half month back ನಾನು ಇದನ್ನು ನೀರಲ್ಲಿ ಹಾಕಿಟ್ಟಿದ್ದೆ ಒಂದು ಮೂರು ಎಲೆನ. ಇವಾಗ ನೋಡ್ತಾ ಇದ್ದೀರಾ ನೀವು, ಈ ಗಂಟು ಥರ, ಈ ರೌಂಡ್ ಥರ ಬಂದಿದೆಯಲ್ಲ, ಅದೇ ರೈಸೋಮ್ಸು, ಅದರಿಂದನೇ ರೂಟ್ ಡೆವಲಪ್ ಆಗೋದು. ಸೊ ಇದನ್ನು ನೀವು ಒಳ್ಳೆ ಸ್ಯಾಂಡ್ ಸ್ಯಾಂಡಲ್ಲೂ ನೀವು ಇದನ್ನು ಇದು ಮಾಡ್ಕೋಬೋದು, ಪ್ರಪೋಗೇಟ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಇದನ್ನು ನೀವು ಬರೀ ಮಣ್ಣಲ್ಲೂ ಪ್ರಪೋಗೇಟ್ ಮಾಡ್ಕೋಬೋದು. ಸೊ ಇವಾಗ ನೋಡ್ತಾ ಇದ್ದೀರಾ, ನಾನು ವೆಲ್ ಡ್ರೈನ್ಡ್ ನಾನು ಸಾಯಿಲ್ನ ತೊಗೊಂಡಿದ್ದೀನಿ. ಈಗ ಆಲ್ರೆಡಿ ಇದರಲ್ಲಿ ರೂಟ್ ಡೆವಲಪ್ ಆಗಿರೋದ್ರಿಂದ ನಾನು ಒಂದು ಚಿಕ್ಕ ಪಾಟಲ್ಲಿ ಇದನ್ನು ಪಾಟಿಂಗ್ ಮಾಡ್ತಾ ಇದ್ದೀನಿ. ಸೊ ಸುಮ್ಮನೆ ನೀವು ಒಂದು ಎರಡು ಇಂಚು ಮಣ್ಣನ್ನು ಅಗದು ಅದರಲ್ಲಿ ಈ ರೀತಿಯಾಗಿ ಈ ಎಲೆನ ಇಟ್ಟರೆ ಆ ರೈಸೋಮ್ಸ್ ಇಂದನೇ ಹೊಸ ಶೂಟ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ನೀವು ಬೇಕಿದ್ದರೆ ಬೇರೆ ಪಾಟ್ಗಳಿಗೆ ಹಾಕೋಬೋದು. ಸೊ ಬಟ್ ಒಂದು ಥಿಂಗ್ ಏನಂತಂದರೆ ವೆಲ್ ಡ್ರೈನ್ಡ್ ಆಗಿರಬೇಕು, ನೀರು ಅದರಲ್ಲಿ ಹೋಗಿ ಈ ಮಣ್ಣೆಲ್ಲ ಅಂಟಂಟ್ ಥರ ಆಗಬಾರ್ದು.
ಸೊ ವೆಲ್ ಡ್ರೈನ್ಡ್ ಮಣ್ಣನ್ನು ತಗೊಳ್ಳೋಕ್ಕೆ ಟ್ರೈ ಮಾಡಿ. ಸೊ ಇದಾದಮೇಲೆ ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ಸನ್ಲೈಟ್. ಸನ್ಲೈಟ್ ಹೇಗಿರಬೇಕು ಅಂತಂದರೆ ಇಂಡೈರೆಕ್ಟ್ ಆರ್ ಬ್ರೈಟ್ ಸನ್ಲೈಟ್ ಇದಕ್ಕೆ ಬೇಕು. ಹಾ ಲೋ ಲೈಟಲ್ಲೂ ನಡೆಯುತ್ತೆ. ಮನೆಗಳಲ್ಲಿ ಬಲ್ಬ್ ಉರಿಯುತ್ತಲ್ವ, ಆಫೀಸ್ಗಳಲ್ಲಿ ಬಲ್ಬ್, ಆ ರೀತಿ ಕಾರ್ನರ್ಗಳಲ್ಲಿ ಇಟ್ಟರೂ ಇದು ಆರಾಮಾಗಿ ಸರ್ವೈವ್ ಆಗುತ್ತೆ. ನೀವು ಒಂದೇ ಒಂದು ಇದನ್ನು ಡೈರೆಕ್ಟ್ ಸನ್ಲೈಟಿಗೆ ಇಟ್ಟರೆ ಎಲೆಗಳು ಟಿಪ್ಪು ಸುಟ್ಟು ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದು ಒಂದು ಪ್ರಾಬ್ಲಮ್ ಇರೋದ್ರಿಂದ ಇದಕ್ಕೆ ಇಂಡೋರ್ ಪ್ಲ್ಯಾಂಟಲ್ಲಿ ಯೂಸ್ ಮಾಡ್ಕೊಳ್ಳೋದು. ಇದಕ್ಕೆ ಐಡಿಯಲ್ ಟೆಂಪ್ರೇಚರ್ ಅಂದರೆ eighteen degree to twenty seven degree Celsius. Indoor ಆಗಿಯೇ ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಸೊ ಹಾಗೆ ಇದಕ್ಕೆ ಹ್ಯುಮಿಡಿಟಿ ಎಷ್ಟು ಬೇಕು ಅಂದರೆ ಫಾರ್ಟಿ ಪರ್ಸೆಂಟಷ್ಟು ಹ್ಯುಮಿಡಿಟಿ ಬೇಕಾಗುತ್ತೆ ಈ ಪ್ಲ್ಯಾಂಟ್ಗೆ. ಹಾಗೆ ರೀಪಾಟ್ ಯಾವಾಗ ಮಾಡಬೇಕು ಅನ್ನೋದು ಒಂದು ಪ್ರಶ್ನೆ ಆಗಿರುತ್ತೆ. ರೀಪಾಟ್ ಯಾವಾಗ ಮಾಡಬೇಕು ಅಂತಂದರೆ ನೀವು ಹಾಕಿರೋ ಅಂಥ ಪಾಟ್, ಇವಾಗ ತೋರಿಸ್ತಾ ಇದ್ದೀನಲ್ಲ, ಈ ಪಾಟಲ್ಲಿ ಒಂಚೂರು ಜಾಗ ಇರಬಾರ್ದು, ಅಷ್ಟು ಶೂಟ್ಸ್ ಬಂದಿರಬೇಕು. ಹಾಗೆ ಡ್ರೈನೇಜ್ ಹೋಲಿಂದ ನಿಮಗೆ ರೂಟ್ಸ್ ಕಾಣಿಸ್ತಾ ಇರಬೇಕು, ಆವಾಗ ಮಾತ್ರ ಇದನ್ನು ರೀಪಾಟ್ ಮಾಡಬೇಕು. ಪದೇ ಪದೇ ನೀವು ರೀಪಾಟ್ ಮಾಡೋದು ಇದಕ್ಕೆ ಇಷ್ಟ ಇಲ್ಲ ಈ ಇಂಡೋರ್ ಪ್ಲ್ಯಾಂಟ್ಗೆ. ನೀವು ಪದೇ ಪದೇ ರೈಸೋಮ್ಸ್ನ ಡಿಸ್ಟರ್ಬ್ ಮಾಡಿದರೆ ಗಿಡ ಸತ್ತು ಹೋಗುತ್ತೆ. ಸೊ ಈ ಗಿಡಗಳ ಎಲೆಗಳು ದಪ್ಪ ಆಗಿರೋದ್ರಿಂದ ಡಸ್ಟ್ ತುಂಬ ಈಸಿಯಾಗಿ ಕಲೆಕ್ಟ್ ಆಗುತ್ತೆ. ಸೊ ಸ್ವಲ್ಪ ಶೈನಿಂಗ್ ಕಡಿಮೆ ಆಯಿತು ಅಂತಂದರೆ ಅದರ ಅರ್ಥ ಡಸ್ಟ್ ಕಲೆಕ್ಟ್ ಆಗಿದೆ ಅಂತ. ಸೊ ಆವಾಗ ನೀವು ಈ ರೀತಿಯಾಗಿ ಇದನ್ನು ಮಾಡ್ಕೋಬೋದು. ಒಂದು ಕಾಟನ್ನ ವೆಟ್ ಮಾಡ್ಕೊಂಡು ಬಂದು ಸೊ ಈ ರೀತಿಯಾಗಿ ಎಲೆಗಳನ್ನ ಚೆನ್ನಾಗಿ ಒರೆಸ್ಕೊಂಡ್ರೆ ಆಯಿತು. ಇದ್ರದ್ದು ಮೇಂಟೆನೆನ್ಸ್ ಇಷ್ಟೇ. ಸೊ ಇದಕ್ಕೆ ಯಾವುದೇ ಫಂಗಸ್ ಆಗಲಿ ಹಾಗೆ ಯಾವುದೇ ಹುಳ ಹತ್ತೋದಾಗಲಿ ಯಾವುದೂ ಆಗೋದಿಲ್ಲ. ಇನ್ನೊಂದು ಪ್ರಾಬ್ಲಮ್ ಏನಂತಂತಂದರೆ ಈ ನೀರು ಹಾಕೋತೀವಲ್ವ ಪ್ಲ್ಯಾಂಟ್ಗೆ, ಅದರಲ್ಲಿರೋ ಸಾಲ್ಟ್ ಅಂಶ ಏನಿದೆ ಅದು ಎಲೆಗಳಲ್ಲಿ ಸ್ಪಾಟ್ ಆಗಿ ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ, ವೈಟ್ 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 ಆಗಿ. ಸೊ ಅದನ್ನು ಒಂದು ಸ್ವಲ್ಪ ಡೆಟಾಯಿಲ್ ಹಾಕಿಬಿಟ್ಟು ಒಂದು ಲೀಟ್ರ್ ನೀರಿಗೆ ನೀವು ಈ ರೀತಿಯಾಗಿ ಇದನ್ನು ಸ್ಪ್ರೇ ಮಾಡ್ಕೊಂಡು ಒರೆಸ್ಕೊಂಡ್ರೆ ಆಯಿತು. ಇಷ್ಟೇ ಇದ್ರ ಮೇಂಟೆನೆನ್ಸು. ನೋಡಿದ್ರಲ್ಲ, ಎಲ್ಲ ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನ್ಕೋತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.